ನಮಗೇನಂತಂದ್ರೆ ಇಷ್ಟೇನ್ ವಿರೋಧ, ನಮ್ಮ ವಿರೋಧ ಪಕ್ಷದವ್ರು ಹೇಳ್ತಾರೆ, ದಯಮಾಡಿ ನೀವು ಪ್ರಧಾನಮಂತ್ರಿ ಚೇಂಜ್ ಮಾಡಿ ಕೇಳ್ರಿ, ನಿತಿನ್ ಗಡ್ಕರಿಗನ ಮಾಡ್ರಿ. ಸ್ವಲ್ಪ ಯಾರಿಗೋ ಕೆಲಸ ಮಾಡ್ತಕ್ಕಂಥ ಪ್ರಧಾನಮಂತ್ರಿ ಕೊಟ್ರೆ, ಕೆಲಸ ಮಾಡ್ತಕ್ಕಂಥ ಪ್ರಧಾನಮಂತ್ರಿಗೆ ಏನನ್ನ ಕೊಟ್ರೆ ಈ ದೇಶ ಉಳಿತದೆ. ಬಿಜೆಪಿ ಅವ್ರು ನೀವೇ ಅಧಿಕಾರದಲ್ಲಿರ್ರಿ, ಅಟ್ಲೀಸ್ಟ್ ಬೇರೆ ಪ್ರಧಾನಮಂತ್ರಿ ಕೊಟ್ರೆ ಒಂದ್ ಚಾನ್ಸ್, ಯಾಕಂದ್ರೆ 75 ಆಗ್ ಬಂತು, ಬೇರೆ ಚಾನ್ಸ್ ಕೊಟ್ರೆ ಸ್ವಲ್ಪ ದೇಶನ ಉಳಿತೈತಂತ ನಮ್ಮ ವಾದ ಅಷ್ಟೇ. ನಮ್ಮ ಸರ್ಕಾರಗಳು ಬೀಳ್ಲಿ ಹೋಗ್ಲಿ ಅದು ಬೇರೆ ಪ್ರಶ್ನೆ, ಬಟ್ ಬೇರೆ ಪ್ರಧಾನಮಂತ್ರಿಯನ್ನ ಚೇಂಜ್ ಆದ್ರೆ ದೇಶದ ಆರ್ಥಿಕ ಪರಿಸ್ಥಿತಿ ಉಳಿತತೆ, ಯುವಕರು ಉಳಿತಾರೆ, ರೈತರು ಉಳಿತತೆ, ಮುಂದೆ ದೇಶನ ಉಳಿತತೆ ಅಂತ ನಮ್ಮ ವಾದ. ಇದೇ ಉದ್ಯೋಗಪತಿಗಳು ಕರ್ಕೊಂಡು ಫಸ್ಟ್ ಅಧಿಕಾರಕ್ಕೆ ಬಂದಿರಲ್ಲ, ಎಲ್ಲ ಲೈನ್ ನಿಂತ್ಕೊಂಡು ಫೋಟೋ ಹೊಡೆಸ್ಕೊಂಡು, ಇವತ್ತು ಅದೇ ಉದ್ಯೋಗಪತಿಗಳದ್ದು ಅವ್ರದೇ ಬ್ಯಾಲೆನ್ಸ್ ಶೀಟ್ ತಗೋಣ, ಆಯ್ತಾ? ಇವತ್ತು ಆಟೋಮೆಟಿಕ್ ಸ್ಪೇಸ್ ಎಲ್ಲಿದೆ? ಆಟೋಮೆಟಿಕ್ ಸ್ಪೇಸ್ ಎಷ್ಟಿದೆ? ಕಳೆದ ವರ್ಷ ಎಷ್ಟು ಗಾಡಿ ಮಾಡಿದ್ರಿ? ಈ ವರ್ಷ ಎಷ್ಟು ಗಾಡಿ ಮಾಡಿದ್ರಿ? ಟೂ ವೀಲರ್ ಎಷ್ಟು ಮಾಡಿದ್ರಿ? ಫೋರ್ ವೀಲರ್ ಎಷ್ಟು ಮಾಡಿದ್ರಿ? ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಮೇಕ್ ಇನ್ ಇಂಡಿಯಾ ಅಂತ ಹೇಳಿದ್ರು, ಇವಾಗೆಲ್ಲ ಕರೆಸಿ ಮೇಕ್ ಇನ್ ಇಂಡಿಯಾ ಒಂದು ಸೂಜಿ ಆಗಿದೆಯಾ? ಮೇಕ್ ಇನ್ ಇಂಡಿಯಾ ಬಗ್ಗೆ, ಖೇಲೋ ಇಂಡಿಯಾ, ಖೇಲೋ ಇಂಡಿಯಾ ಅಂದ್ರೆ ಏನು? ಸುಮ್ಮನೆ ಹೇಳ್ಬಾರ್ದು ಆಟ. ಖೇಲೋ ಇಂಡಿಯಾ ಎಲ್ಲ ಆಡಲ ಇಂಡಿಯಾ ಅಂತ ಅರ್ಥ. ಖೇಲೋ ಇಂಡಿಯಾ ಅಂದ್ರೆ ಆಡಲ ಇಂಡಿಯಾ ಅಂತ ಅಷ್ಟೇ. ಎಷ್ಟು ರೊಕ್ಕ ಕೊಟ್ರು ಖೇಲೋ ಇಂಡಿಯಾದಲ್ಲಿ? ಎಷ್ಟು ಸ್ಟೇಡಿಯಂಗಳು ಮಾಡಿದ್ರು? ಗುಜರಾತಿಗೆ ಎಷ್ಟು ರೊಕ್ಕ ಕೊಟ್ರು ಗೊತ್ತಾ ಖೇಲೋ ಇಂಡಿಯಾದಲ್ಲಿ? ಖೇಲೋ ಇಂಡಿಯಾದಲ್ಲಿ ಇರ್ತಕ್ಕಂಥದ್ದು ಸುಮಾರು 1,500 ಕೋಟಿ. ಇವರು ಸಾಹೇಬ್ರ ಪಬ್ಲಿಸಿಟಿಗೆ 6,500 ಕೋಟಿ. ಇದು ನಾನು ಹೇಳ್ತಕ್ಕಂಥ ಪಾರ್ಲಿಮೆಂಟ್ ಡೀಟೇಲ್ಸ್ ಅಪ್ಪ, ನಾನು ಮತ್ತೆ ನಾನೇನು ಹೇಳತ್ತೆ ಇಲ್ಲ. This country's issue. ಇದೇನ್ ಬಿಜೆಪಿ ಸೊತ್ತಲ್ಲ, ಕಾಂಗ್ರೆಸ್ ಸೊತ್ತಲ್ಲ, ಈ ದೇಶ ನಮ್ಮೆಲ್ಲರ ಸೊತ್ತಿದೆ. ನೀವು ಕೂಡ ಇವತ್ತು ಈ ವ್ಯವಸ್ಥೆಯಲ್ಲಿದೆ. You also know how things are happening, but ಇದು ಸೋ ಗ್ರೇವ್ ಕನ್ಸರ್ನ್ ಇದು. ಇದನ್ನ ಜಾಸ್ತಿ ಕೇಳಬೇಕು. ಪೊಲಿಟಿಕಲ್ ಇಶ್ಯೂಕಿನ this a greater issue of this country. It is a disrespectful to this country. ಕಾಲಿಗೆ ಚೈನ್ ಹಾಕೊಂಡು, ಕೈಗೆ ಬೇಡಿಗಳು ಹಾಕೊಂಡು ಕರ್ಕೊಂಬಂದ್ ಬಿಸಾಕೋದ್ರಲ್ಲ, is it not a shame on our country? Is it not a shame on our country? ದೊಡ್ಡ ದೊಡ್ಡ ಹೆಡ್ಲೈನ್ಸ್ ನಲ್ಲಿ ಬರಬೇಕು, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಮಾಧ್ಯಮದಲ್ಲಿ. ಯಾಕೆ ಚರ್ಚೆ ಆಗ್ಬಾರ್ದು? Let me complete, sir. ಅಲ್ಲ, I know you also got limitations. I'm not blaming, I'm not blaming, but where are we heading for? ಇವತ್ತು 18 ಲಕ್ಷ ಜನ ಈ ದೇಶದಲ್ಲಿ ಸಿಟಿಸನ್ಶಿಪ್ ಸರೆಂಡರ್ ಮಾಡೋಗಿದ್ದಾರೆ ಕಳೆದ 10 ವರ್ಷದಲ್ಲಿ. ಇದ್ರ ಬಗ್ಗೆ ಚರ್ಚೆ ಇದೆಯಾ? 18 lakh people in this country, they surrender their passport. ಇವ್ರು ಹೊರಗೆ ಹೋಗಿ ಬಹಳ ದೊಡ್ಡ ಏನೋ ಮೋದಿ ಹಂಗೆ ಮೋದಿ ಹಿಂಗೆ ಅಂತ ಚಪ್ಪಾಳೆ ಹೊಡ್ಕೊಂಡು ಬರ್ತಾರೆ, ಬರ್ಲಿ. 18 ಲಕ್ಷ ಜನ ಈ ದೇಶದ ಜನ, they surrender their passport and gone. Is it not a big issue to discuss on this? ಏನ್ ಡಿಸ್ಕಷನ್ ಇದೆ? ಏನ್ ಡಿಸ್ಕಷನ್ ಇದೆ ಬೆಳಗ್ಗಿನ ಸಾಯಂಕಾಲವರೆಗೆ? 10,000 ಜನ millionaires, they left this country and gone. 10,000 people, millionaires, have left this country and gone. ಇದ್ರ ಇಶ್ಯೂ ಬಗ್ಗೆ ಚರ್ಚೆ ಮಾಡೋದ್ ಬೇಡ? ಮತ್ತೆ ಎದ್ರ ಬಗ್ಗೆ ಚರ್ಚೆ ಮಾಡೋಣ ಹೇಳ್ರಿ ಅಂದ್ರೆ, sir, this that I am speaking with the pain of the country interest. There is no political interest. ಏನ್ ಯಾರು ಏನು ಮಾಡಿದ್ರೆ ಏನ್ ಏನು ಆಗೋದಿಲ್ಲ ಈ ದೇಶ. ಬಟ್ ಈ ದೋಸ್ತಾ ಇದಾರಲ್ಲ ಇವತ್ತಿಲ್ಲಿ, ಇಲ್ಲಿ ಬಾಂಗ್ಲಾದೇಶ್ ಲೇಬರ್ಸ್ ಬರ್ತಾರೆ, ಯಾರು ಉತ್ತರ ಕೊಡ್ಬೇಕು ಇದಕ್ಕೆ? ಬಾಂಗ್ಲಾದೇಶ್ ಲೇಬರ್ಸ್ ಬರ್ತಾರೆ ಅಂತ ನೀವ್ ಹೇಳ್ತಿದ್ದೀರಿ, ಯಾರು ಉತ್ತರ ಕೊಡ್ಬೇಕು ಇದಕ್ಕೆ? ನಾವು ಕೊಡ್ಬೇಕಾ? Technically, who suppose to answer this? ನಾವು ಬಾಂಗ್ಲಾದೇಶದವ್ರು ಇಲ್ಲಿ ಬರ್ತಾ ಇದಾರೆ ಅಂತಂದ್ರೆ ಮತ್ತೆ ಯಾರು ಉತ್ತರ ಯಾರು ಕೊಡ್ಬೇಕು ಇದಕ್ಕೆ? ಸೆಂಟ್ರಲ್ ಗೌರ್ಮೆಂಟ್ ಏನ್ ಮಾಡ್ತಾ ಇದೆ? So we are all agreeing that Bangladesh people are coming here. So who is responsible for this? To ಹೆಂಗ್ ಬಂದ್ರು ಅವ್ರು? ಇಲ್ಫ್ಲೇಟ್ ಆಗಿ ಹೆಂಗ್ ಬಂದ್ರು ಅವರು? ಯಾರು ಉತ್ತರ ಕೊಡ್ಬೇಕು? ನಮ್ಮನ್ನು ಕೇಳ್ತಾರೆ. ಇಲ್ಲ ಕೇಳಿ, ready to answer, but who? ಇಲ್ಲಿ ನೋಡ್ರಿ, 1 2 3 all India free. BJP ಅವರು ಕಳೆದ 11 ವರ್ಷದಿಂದ ಏನು ಮಾಡಿದ್ರು ಇದಕ್ಕೇನ್ ಲೆಕ್ಕ ಇಲ್ಲ, ಬುಕ್ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಒಂದ್ಸಲ ಅಧಿಕಾರಕ್ಕೆ ಬಂದಾದ್ಮೇಲೆ ಸಾಹೇಬರು ದಿನಕ್ಕೆ 3 ಸಲ ಡ್ರೆಸ್ ಹಾಕ್ತಾರೆ. ಗಡ್ಡದಲ್ಲಿ ನೋಡ್ರಿ, ನನ್ನ ಗಡ್ಡದಲ್ಲಿ ಒಂದು ಗಡ್ಡ ಹೆಚ್ಚು ಕಮ್ಮಿ ಇರೋದಿಲ್ಲ. ನೀವು ನೋಡ್ರಿ ಆ ಫೋಟೋ, ಗಡ್ಡ ನೋಡಿದಿರ ಸಾಹೇಬ್ರದ್ದು? ಒಂದ್ ಎಲ್ಲಿ ಒಂದ್ ಲೈನ್ ಹೆಚ್ಚು ಕಮ್ಮಿ ಇರಂಗಿಲ್ಲ. ಮತ್ 16 ತಾಸು ಕೆಲಸ ಮಾಡ್ತಾರ ಅವ್ರು. ಕಣ್ಣು ನೋಡಿದ್ರೆ ಹಂಗೆ ಇದಾವೆ, ಕಲರ್ಫುಲ್ ಆಗಿದ್ದಾರೆ, ಹ್ಯಾಂಡ್ಸಮ್ ಇದಾರೆ. ಯಾರ್ರೀ ಪ್ರಶ್ನೆ ಯಾರು ಕೇಳ್ಬೇಕು ಇದ್ರಲ್ಲಿ? ನೋಡ್ರಿ, ನಮಗೇನು ಅವ್ರ ಬಗ್ಗೆ ವೈಯಕ್ತಿಕವಾಗಿ ಬೈತಕ್ಕಂತ ಏನ್ ನಮಗೇನಿಲ್ಲ, but I am interested speaking at the country. If I am asking, I not only thing that I am a Congress man. It's a right for every Indian, every citizen can ask this questions. Who are suppose to answer this? Nobody is answering. ಏನಕ್ಕೆ ಅಂದ್ರೆ ಸುಮ್ಮನೆ ಪೊಲಿಟಿಕ್ಸ್ ಮಾತಾಡೋದು ಹೋಗೋದು ಎಲ್ಲಿವರೆಗೆ ಮಾತಾಡ್ತಾರ್ರಿ? ಯಾವ ವಿಷಯ ಬಗ್ಗೆ ಮಾತಾಡಿ ನೋಡ್ರಿ. Let us have open debate. ಬರ್ತಾರೆ ಯಾರನ್ನ ಡಿಬೇಟ್ ಮಾಡ್ಲಿಕ್ಕೆ? Nobody is coming. ಇದೇನೋ ನಡೀತೈತೆ, ಸುಮ್ಮನೆ ಜಾತ್ರೆ ನಡೆಯಕ್ಕೆ ನಡೆಸ್ರಿ, ಏನಾಗುತ್ತೆ? This country has gone 200 years back. ಇವತ್ತು ಚೈನಾಗೆ ನಾವು ಕಂಪೇರ್ ಮಾಡ್ತಾರಾ? ಕುತ್ಕೊಂಡು ಚರ್ಚೆ ಮಾಡ್ತಾರ ಯಾರನ್ನ? ಚೈನಾದು ಒಂದ್ ಇಶ್ಯೂ, ನಮ್ದೊಂದು ಇಶ್ಯೂ ತಗೊಂಡು ಒಂದೊಂದೇ ವಿಚಾರದಲ್ಲಿ ಮಾತಾಡೋಣ. ಇವತ್ತು ಸೆಮಿ ಕಂಡಕ್ಟರ್ ಬಗ್ಗೆ ಮಾತಾಡೋಣ, ಇವತ್ತು ಇವಿ ಬಗ್ಗೆ ಮಾತಾಡೋಣ, ಇರಿಗೇಷನ್ ಬಗ್ಗೆ ಮಾತಾಡೋಣ, ಸ್ಪೀಡ್ ಟ್ರೈನ್ ಬಗ್ಗೆ ಮಾತಾಡೋಣ, GDP ಬಗ್ಗೆ ಮಾತಾಡೋಣ, ಎಕನಾಮಿಕ್ಸ್ ಬಗ್ಗೆ ಮಾತಾಡೋಣ. ಅವ್ರದ್ದು ಪ್ರೊಡಕ್ಷನ್ ಆಫ್ ಕಳೆದ 10 ವರ್ಷದಲ್ಲಿ ಅವ್ರದ್ದು ಎಷ್ಟು ಪ್ರೊಡಕ್ಷನ್ ಇದೆ, ನಮ್ದು ಎಷ್ಟು ಪ್ರೊಡಕ್ಷನ್ ಇದೆ, ಅಗ್ರಿಕಲ್ಚರ್ ಬಗ್ಗೆ ಮಾತಾಡೋಣ, ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಕನ್ವಿನ್ಸ್ ಮಾಡೋ ಮೆಥಡ್ ಏನಿದೆ ಅಲ್ಲ, ಎಲ್ಲ ಅವ್ರ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟಿದ್ದಾರೆ. ಯಾರು? ಬಾಬಾ ವಿಶ್ವ ಹಿಡ್ಕೊಂಡ್ರೆ ಅವ್ರಿಗೆ ಅದಕ್ಕೆ ಹೇಳ್ತಾರಲ್ಲ, ನಿಮಗೆ ಅಷ್ಟೇ ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ ನಿಮ್ ಲೀಡರ್ಶಿಪ್ ಮೇಲೆ ಈಕ್ವಲ್ ಆಪರ್ಚುನಿಟಿ ಕೊಡ್ರಿ ಒಂದು, ಇಲ್ಲ ನೀವು ಬಂದು ಪ್ರೆಸ್ ಮೀಟ್ ಮಾಡ್ರಿ. ಎಲ್ಲಾ ರಾಜ್ಯಗಳಲ್ಲಿ ಹೋಗಿ ಮೋದಿ ಸಾಹೇಬ್ರು ಒಂದ್ಸಲ ಪ್ರೆಸ್ ಮೀಟ್ ಮಾಡ್ಬೇಕಂತ ನಮ್ಮ request. Why is not making press meet? 11 ವರ್ಷ ಪ್ರಧಾನಮಂತ್ರಿ ಆಗಿ ಯಾವ ಮನಮೋಹನ್ ಸಿಂಗ್ ವಿರುದ್ಧ ಬಹಳಷ್ಟು ಬೈದ್ರು. ಮನಮೋಹನ್ ಸಿಂಗ್ 170 ಪ್ರೆಸ್ ಮೀಟ್ ಮಾಡಿದ್ರು. ಒಂದ್ ಪ್ರೆಸ್ ಮೀಟ್ ಬೇಡ ಏನ್ರಿ ನಮ್ಮ ಪ್ರಧಾನಮಂತ್ರಿ? ಒಂದ್ ಪ್ರೆಸ್ ಮೀಟ್ ಬೇಡ, ಒಂದ್ ಪ್ರೆಸ್ ಮೀಟ್ ಬೇಡ, not even one single press meet. ಎಷ್ಟು ಮೀಡಿಯಾಗಳಿದಾವೆ, ಎಷ್ಟು ಡಿಜಿಟಲ್ ಮೀಡಿಯಾ, ಏನು ಇಡೀ ದೇಶದಲ್ಲಿ ಇರ್ತಕ್ಕಂಥ ಪ್ರಪಂಚದಲ್ಲಿ ಇರ್ತಕ್ಕಂಥ ಹೆಚ್ಚಿನ ನಮ್ಮ ಮೀಡಿಯಾಗಳಿದಾರೆ. ಅಲ್ಲಿ ಹೋಗೋದು ಆಂಕರ್ ಕುಂದಿಸ್ಕೊಳ್ಳೋದು. ಯಾರು ಆಂಕರ್? ಅಕ್ಷಯ್ ಕುಮಾರ್ ಆಂಕರ್. ಮೋದಿಜಿ ಆಪ್ ಆಮ್ ಚೂಸ್ ಕೆ ಖಾತೆ ಕಿ ಕಾಟ್ ಕೆ ಖಾತೆ? ಏನ್ ಪ್ರಶ್ನೆ ರೀ ಇದು? ಅದು ಕನ್ನಡದಲ್ಲಿ ಎಲ್ಲ ಟ್ರಾನ್ಸ್ಲೇಟ್ ಮಾಡ್ರಿ. ಮೋದಿ ಅವರೇ, ನೀವು ಮಾವಿನ ಹಣ್ಣನ್ನ ಕೊಯ್ದು ತಿಂತೀರಾ, ಇಚಕಿ ತಿಂತೀರಾ?
ಆಮೇಲೆ ನಿಮ್ಮ ಬುಕ್ಕಣದಲ್ಲಿ ಪರ್ಸ್ ಇಟ್ಕೊಂತೀರಾ, ಏನ್ ಪ್ರಶ್ನೆಗಳ್ರಿ ಇದು? ಮಾಡ್ರಿ, ಮಜಾ ಮಾಡ್ರಿ, ಏನಾಗದೆ? ಹೊಡೀರಿ, ಜಾತ್ರೆ ಐತಿ, ಹೊಡ್ರಿ, ಏನಾಗದೆ? ನಮ್ಗೇನ್ ಹೋಗದೆ ಅಲ್ಲ. If this is a level, ಅವ್ರಿಗೆ ಬೇಕಾಗಿರ್ತಕ್ಕಂಥ ಆಂಕರ್ ಕುಂದಿಸ್ಕೊಳ್ಳೋದು, ಚರ್ಚೆ ಮಾಡೋದು, ಆ ಆಂಕರ್ ಹೇಳಿರ್ತಕ್ಕಂಥ ಮಾತ್ರ ಇಡೀ ದಿನ ಬೆಳಿಗ್ಗೆ ಸಾಯಂಕಾಲ ತೋರಿಸಿದ್ದೇ ತೋರಿಸಿದ್ದು ತೋರ್ಸಿದ್. What is that you want to prove your point? Your proving point is only one. You want to challenge 56 ರೂಪಾಯಿ ಇರ್ತಕ್ಕಂಥ ರೂಪಾಯಿ ಇವತ್ತು ಡಾಲರ್ ಕನ್ವಿನ್ಸ್ ಮಾಡ್ಬಿಡ್ರಿ ಸಾಕು, ಇನ್ನೆಲ್ಲ ಬೇಡ ಬಿಡ್ರಿ, ಇನ್ನ 10 ಎಲೆಕ್ಷನ್ ಗೆಲ್ಲಿ ಬೇಡ, ಇಷ್ಟೆಲ್ಲ ಪವರ್ಫುಲ್ ನೀವೇ, ಇಷ್ಟೆಲ್ಲ ಸರ್ಕಾರಗಳು ನಿಮ್ಮದುವೆ, then why is economy going down? Can you compare with rupees dollar? 36% today dollar is devalued in time. ಇಷ್ಟೇ ಸಾಕು, ಇನ್ನೇನ್ ಬೇಕು ನಿಮ್ಗೆ? ಇದಕ್ಕಿಂತ ಜಾಸ್ತಿ ಇನ್ನೇನ್ ಬೇಕು? ಯಾವ ಪ್ರೋಗ್ರಾಮ್ಗಳು ಮಾತಾಡೋದು ಬೇಡ. ಒಂದು ಈ ದೇಶದ ಸಾಲ, ಒಂದು ಈ ದೇಶದ ಡಾಲರ್ ರುಪಿಗೆ, ಇದಕ್ಕೆ ಇನ್ನೇನ್ ಚರ್ಚೆ ಮಾಡ್ಬೇಕ್ರಿ? ಸೌತ್ ಇಂಡಿಯಾ ಏನಿದೆ, Kerala, Tamil Nadu, Kerala, Karnataka, technically we are got more literacy. Literacy ಎಲ್ಲಿ ಕಮ್ಮಿ ಇದೆ? UP, Bihar. ಎಲ್ಲಿ ಏನ್ ಮಾಡ್ಬೋದು? ಮಾರ್ಕೆಟಿಂಗ್ ಹೆಂಗಿದೆ? ಅಲ್ಲ, ದೇವರು ದಿಂಡ್ರು on religion is much more easier for me to convince on the entire geopolitical situation. Non Jio political situation ಹೋಗಿ ಹಳ್ಳ್ಯಾಗ ಮಾತಾಡಿದ್ರೆ ಜನಕ್ಕೆ ಏನ್ ಅರ್ಥ ಆಗುತ್ತೆ? ರಫೇಲ್ ಡೀಲ್ ಬಗ್ಗೆ ಮಾತಾಡಿದ್ರೆ ಏನ್ ಅರ್ಥ ಆಗುತ್ತಾ? BSNL ಬಗ್ಗೆ ಮಾತಾಡಿದ್ರೆ ಏನ್ ಅರ್ಥ ಆಗುತ್ತಾ? ಅವ್ರಿಗೇನ್ ಅರ್ಥ ಆಗುತ್ತೆ ಹೇಳ್ರಿ? ಹಿಂದೂ ಮುಸ್ಲಿಂ ಜಗಳ, ಭಾರತ ದೇಶ ಹಿಂದೂ ದೇಶ, ಇಂಥದ್ನ ಬಹಳ ಈಸಿಯಾಗಿ ಕನ್ವಿನ್ಸ್ ಮಾಡ್ಬೋದು. ಅದನ್ನೇ ಕನ್ವಿನ್ಸ್ ಮಾಡೋದು. ಆಯ್ತು, ಪ್ರಧಾನಮಂತ್ರಿ ಅವ್ರದ್ದು ಏನ್ ಭಾಷಣ ನಡೀತು, ಏನೈತ್ರಿ? ಮಂಗಳಸೂತ್ರ. ಪಾರ್ಲಿಮೆಂಟ್ ಎಲೆಕ್ಷನ್ ನಲ್ಲಿ ಮಂಗಳಸೂತ್ರ ಪಾಕಿಸ್ತಾನ, ಮಂಗಳಸೂತ್ರ ಪಾಕಿಸ್ತಾನ. ಯಾವುದೇ ಒಬ್ಬ ದೇಶದ ಪ್ರಧಾನಮಂತ್ರಿ ಮಂಗಳಸೂತ್ರವರೆಗೆ ಮಾತಾಡ್ಬೋದಾ? ನಡೀತಲ್ಲ ಪಿಕ್ಚರ್, ಓಡಿಸಿದ್ರಲ್ಲ.
ನೀವು ಶಾದಿ ಭಾಗ್ಯ ಕೊಡ್ಬೋದು.
ಶಾದಿ ಭಾಗ್ಯಗೆ ಇದಕ್ಕೆ ಸಂಬಂಧ ಇಲ್ಲಪ್ಪ. ಶಾದಿ ಭಾಗ್ಯ ಅಂತ ಸರ್ಕಾರ ಸ್ಕೀಮ್.
ಗ್ಯಾರಂಟಿ ಕೊಟ್ಟಲ್ಲ ಸರ್.
ಒಂದೊಂದು ಈ ಮೋದಿ ಅವ್ರ ಗ್ಯಾರಂಟಿ ಕೊಡ್ತಲ್ಲ, ಮೋದಿ ಅವ್ರು ಮತ್ತೆ 80 ಕೋಟಿ ಯಾರು ಗ್ಯಾರಂಟಿ? ಗ್ಯಾರಂಟಿ ಮೋದಿಗೆ ಗ್ಯಾರಂಟಿ ಅಂತಾರೆ, ಮತ್ತೆ ಯಾರು ಗ್ಯಾರಂಟಿ? ಅವ್ರು ಗ್ಯಾರಂಟಿ ಕೊಟ್ರೆ ಗ್ಯಾರಂಟಿ, ನಾವು ಕೊಟ್ರೆ ಹಿಂಗ್ ಕೇಳ್ತಾರ ನೀವು? ಅವ್ರನ್ನು ಕೂಡ ಕೇಳಿ.
ನಾವು ಕೇಳ್ತಿರೋದಲ್ಲ ಸರ್, ನೀವು ಹೇಳ್ತಿರೋದಕ್ಕೆ ಕಂಪೇರೇಟಿವ್ ಆಗಿ ಹೇಳ್ತಿರೋದು.
Then you are comparing orange apple, my dear brother. It is a scheme. Shaadi Bhagya is scheme. ಅವ್ರು ಮಾತಾಡ್ತಕ್ಕಂಥ ಮಂಗಳಸೂತ್ರ, ಕಾಂಗ್ರೆಸ್ಸಿಗೆ ನೀವು ಓಟ್ ಹಾಕಿದ್ರೆ ನಿಮ್ಮ ಮಂಗಳಸೂತ್ರ ಮಾರ್ತಾರ ಅಂತ ಹೇಳಿರ್ತಕ್ಕಂಥ ಮಾತು ಪ್ರಧಾನಮಂತ್ರಿ ಅವರು. ಇನ್ ಬರ್ತಂತ ಚುನಾವಣೆಯಲ್ಲಿ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಪ್ರಧಾನಮಂತ್ರಿ ಅವರು ಮಾತನಾಡಿರ್ತಕ್ಕಂಥ ಮಾತಿದು. ನಿಮ್ಗೆ ಒಪ್ಪಿದ್ರೆ ನಾನು what can say? If I taking it very easily, I cannot, I can only says boss you go ಅಂತ ಹೇಳ್ಬೋದು ನಾನು. ಅದಕ್ಕಿಂತ ಜಾಸ್ತಿ ನಿಮ್ಗೆ ಏನ್ ಹೇಳ್ಬೋದು ನಾನು? ಈ ದೇಶದ ಪ್ರಧಾನಮಂತ್ರಿ ಹೇಳ್ಬೋದಾ?